ನೋಡಿ, ಮೊನ್ನೆ ಇದೇ ಆಗಸ್ಟ್ 6ನೇ ತಾರೀಕಿಗೆ ರಾಜ್ಯಸಭೆ ಕಲಾಪದಲ್ಲಿ ಧರ್ಮಸ್ಥಳ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ವಿಚಿತ್ರವಾದಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಶಾಲಾ ಕಾಲೇಜುಗಳಿಗೆ ಬಾಂಬ್ ಬೆದರಿಕೆ ಬಂದ್ರೆ ಏನು SOP ಅಂದ್ರೆ ಸ್ಟ್ಯಾಂಡರ್ಡ್ಸ್ ಆಪರೇಟಿಂಗ್ ಪ್ರೊಸೀಜರ್, ಏನು SOP ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಇದೇ ಧರ್ಮಸ್ಥಳ ಸುತ್ತಮುತ್ತಲಿನ ಕಾಡಿನಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅನ್ನುವಂತಹ ಪ್ರಕರಣದಲ್ಲಿ ಕ್ರೈಮ್ ನಂಬರ್ 39/25 ನಲ್ಲಿ ಶವಗಳನ್ನ ಯಾವ ರೀತಿ ಮೇಲೆತ್ತಬೇಕು ಅಂತ ಹೇಳಿ ಇಡೀ ದೇಶ, ಇಡೀ ಜಗತ್ತು ಪ್ರಶ್ನೆ ಮಾಡಬೇಕಾದ್ರೆ, ಅದೇ ರಾಜ್ಯಸಭಾ ಸದಸ್ಯರು ರಾಜ್ಯಸಭೆಯ ಅಧಿಕೃತ ಕಲಾಪದಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಆ ಪ್ರಶ್ನೆ ಸಂಖ್ಯೆ 1967, ಅನ್ಸ್ಟಾರ್ಡ್ ಕ್ವಶನ್ ನಲ್ಲಿ 6ನೇ ತಾರೀಕಿಗೆ ಅವರಿಗೆ ಉತ್ತರವನ್ನ ಕೊಡ್ತಾರೆ. ಆನ್ಸರ್ಡ್ ಅನ್ಸ್ಟಾರ್ಡ್ ಕ್ವಶನ್ ಅಂತ ಬರ್ತದೆ. ಇಲ್ಲಿ ಇಂಥ ಸಂದರ್ಭದಲ್ಲಿ ಇವರು ಏನ್ ಕೇಳಬೇಕಾಗಿತ್ತು? ಈ ಸನ್ನಿವೇಶದಲ್ಲಿ ಆ ಶವಗಳ, ಹೂತಿಟ್ಟ ಶವಗಳನ್ನ ಮೇಲೆ ಎತ್ತೋದಕ್ಕೆ ಏನು ಪ್ರೊಸೀಜರ್, ಏನು ತಂತ್ರಜ್ಞಾನವನ್ನ ಅಳವಡಿಸಬೇಕು ಅನ್ನುವಂಥ ಪ್ರಶ್ನೆಯನ್ನ ಕೇಳೋ ಬದಲು ಶಾಲಾ ಕಾಲೇಜುಗಳಿಗೆ ಬಾಂಬ್ ಇಟ್ರೆ ಏನು SOP ಅಂತ ಕೇಳಿದ್ದಾರೆ. ಇದರ ಹಿಂದೆ ಸಾರ್ವಜನಿಕರಿಗೆ ಏನೋ ಒಂದು ಹುನ್ನಾರ ಇದೆ. ಇವರೇ ಬಾಡಿಗೆ ಭಯೋತ್ಪಾದಕರನ್ನ ಇಟ್ಟು ತಾವೇ ಏನಾದರೂ ಅವಘಡ ಕೃತ್ಯಗಳನ್ನ ದೇವಸ್ಥಾನದಲ್ಲಿರ್ಬೋದು, ಅವರ ಶಾಲಾ ಕಾಲೇಜುಗಳಲ್ಲಿ ಬಾಂಬ್ ಬೆದರಿಕೆಯನ್ನ ಅವರೇ ಹಾಕಿಸಿ ಇಡೀ ಪ್ರಕರಣವನ್ನ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡ್ತಾ ಇರುವ ಅನ್ನುವಂತಹ ಸಂಚು ಇಲ್ಲಿ ಎದ್ದು ಕಾಣ್ತಾ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಅತಿ ತಕ್ಷಣವೇ ಈ ಧರ್ಮಸ್ಥಳ ದೇಗುಲ ಮತ್ತು ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚಿನ ಭದ್ರತೆಯನ್ನು ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.